ಸ್ನೇಹಿತರೆ, ನಿನ್ನೆಯ ಸ್ಕ್ರೀನ್ಶಾಟ್ ಬುಲೆಟ್ ಬಸ್ಸಿ ಅನ್ನುವಂಥ ಒಂದು ಪೇಜ್ನಲ್ಲಿ ನಾನು ನೋಡಿದೆ. ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಹೊಸ ಕತೆಗಳು ಬರುವ ಸಾಧ್ಯತೆಗಳಿವೆ, ನೋಡ್ಕೊಳ್ಳಿ ಅಂತ. ಅದಾದ ಮೇಲೆ ಮೊನ್ನೆಯ ಒಂದು ಸ್ಟೇಟಸಲ್ಲಿತ್ತು, Bheema two point O is coming soon ಅಂತ ಏನೋ ಬರೆದಿತ್ತು. ನಾನು ಆಶ್ಚರ್ಯ ಆಯಿತು, ಅದೆಲ್ಲ ಸಾಧ್ಯ ಇಲ್ಲ, ಇನ್ನೊಬ್ಬ ಭೀಮ ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡೆ. ಆದರೆ ಸಾಯಂಕಾಲದ ವೇಳೆಗೆ ಜೋರಾದ ಮಳೆ, ದಕ್ಷಿಣ ಕನ್ನಡದ Dharmasthala ಠಾಣೆಯ ಮುಂದೆ ಒಬ್ಬ ವ್ಯಕ್ತಿ ಹೋಗ್ತಾನೆ. ನಾನು ಒಂದು ಹನ್ನೆರಡು ಹದಿಮೂರು ವರ್ಷದ ಹುಡುಗಿಯ ಶವವನ್ನು ಹೂತಾಕ್ತಾ ಇರುವಂಥದ್ದನ್ನು ನಾನು ನೋಡಿದ್ದೀನಿ, ಎಸ್ ಐ ಟಿ ಅವರಿಗೆ ನಾನು ಸಾಕ್ಷಿಯಾಗಿ ಬರ್ತೇನೆ ಅಂತ ಸರೆಂಡರ್ ಆಗ್ಲಿಕ್ಕೆ ಹೋಗ್ತಾನೆ. Surrender in the sense complaint ಕೊಡ್ಲಿಕ್ಕೆ ಹೋಗ್ತಾನೆ.
ನಾನಿವತ್ತು ಎಸ್ ಐ ಟಿ ತಂಡಕ್ಕೆ ಒಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಈ Dharmasthala ಗ್ರಾಮದಲ್ಲಿ ನಾನು ಈ ಹಿಂದೆನೇ ಹೇಳ್ತಾ ಇದ್ದೆ, ತುಂಬ ಕೊಲೆಗಳಾಗ್ತಾ ಇದೆ ಅಂತ. ಹಲವು ವೇದಿಕೆಯಲ್ಲೂ ಹೇಳಿದೆ. ಆದ್ರೆ ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾವನೆ ಮಾಡಿದೆ. ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂತ ಒಳ್ಳೆ ಒಂದು ಎಸ್ ಐ ಟಿ ತಂಡವರು ಬಂದಿದ್ದಾರೆ. ಆ ತಂಡ ಮೇಲೆ ನಮಗೆ ಒಂದು ಒಳ್ಳೆ ನಂಬಿಕೆ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ, ಎಸ್ ಐ ಟಿ ಅವರಿಗೆ.
ಆಗ ಸೋಮವಾರ ಬನ್ನಿ ಅಂತ ಕಳಿಸ್ತಾರೆ. ಈ ವ್ಯಕ್ತಿ ಹೊರಗಡೆ ಬರ್ತಾನೆ, ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಾಗ ಗೊತ್ತಾಯ್ತು, ಓ ಅಣ್ಣ ಇದು ಜಯಂತ್ ಟಿ ಕೇರಳ ಕುಟ್ಟಿ ಅಂತ. ಕೇರಳ ಕುಟ್ಟಿ ಸತತವಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯ ಜೊತೆಗೆ ಹೋರಾಟವನ್ನು ಮಾಡಿಕೊಂಡು ಬಂದಂತಹ ವ್ಯಕ್ತಿ, ಸೌಜನ್ಯ ಪರ ಹೋರಾಟಗಾರ ಅಂತ ಕರೆಸ್ಕೊಳ್ಳುವಂತಹ ವ್ಯಕ್ತಿ. ಎಲ್ಲ ವಿಡಿಯೋಗಳಲ್ಲಿ ಒಂದಷ್ಟು ತಲೆಬುರುಡೆಗಳನ್ನು ಹುಡುಕೋಕೆ ಹೋಗಿದ್ನಲ್ಲ ಇವನು ಇವನು ಅವನು ಓ ಏನೋ ಇರ್ಬೋದಪ್ಪ, ನೋಡಿರ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ಅವನ ಸ್ಟೇಟ್ಮೆಂಟ್ಗಳನ್ನ ಗಮನಿಸಿದೆ. ಈ ಥರ್ಡ್ ಕ್ಲಾಸ್ ನನ್ನ ಮಗ ಮಾಧ್ಯಮಗಳಿಗೆ ಸ್ಟೇಟ್ಮೆಂಟ್ ಕೊಡ್ತಾ ಹೇಳ್ತಾನೆ, ಇವತ್ತು ಎಸ್ ಐ ಟಿ ಬಂದಿದೆ, ನನಗೆ ನಂಬಿಕೆ ಬಂತು, ಅದಕ್ಕೋಸ್ಕರ ನಾನು ಐ ವಿಟ್ನೆಸ್ ಆಗಿ ಬರ್ತಾ ಇದ್ದೇನೆ, ಇದನ್ನು ನಾನು ನೋಡಿರೋದನ್ನು ಹೇಳ್ತೀನಿ ಅಂತ ಹೇಳ್ತಿದ್ದಾನೆ. ಇವನೊಬ್ಬ ಗಂಡಸ ಅಂತ ನನಗೆ ಅನುಮಾನ ಬರ್ತಾ ಇದೆ. ಇವನು ಗಂಡಸೇ ಆಗಿದ್ರೆ ಅವತ್ತು ಹನ್ನೆರಡು ವರ್ಷದ ಹಿಂದೆ ನೋಡಿದ್ನಲ್ಲ, ಅವತ್ತು ಕಂಪ್ಲೇಂಟ್ ಕೊಡ್ತಿದ್ದಾರಿ. ಅಲ್ಲ, ನಮ್ಮ ಜನನೂ ಕೂಡ ಅವನ್ನ ಮಬ್ಬಾಗಿ ಫಾಲೋ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ನೋಡಿ, ಕ್ಲಿ ಸ್ಟ್ಯಾಂಡ್ ಕ್ಲಿಯರ್ ತಗೊಳ್ಳಿ, ಅಲ್ಲಿ ಆಗ್ತಾ ಇರೋವಂಥದ್ದೇನು. ಈಗ ಇವನು ಐ ವಿಟ್ನೆಸ್ ಆಗಿ ಸರೆಂಡರ್ ಆಗಕ್ಕೆ ಹೋಗಿದ್ದಾನೆ. ಯಾವತ್ತು ನೋಡಿರೋದು? ಹನ್ನೆರಡು ವರ್ಷಗಳ ಹಿಂದೆ. ಹನ್ನೆರಡು ವರ್ಷಗಳಿಂದ ಒಂದು ಎನ್ ಸಿ ಆರ್ ಅನ್ನು ದಾಖಲೆ ಮಾಡಿಲ್ಲ, ಒಂದು ಕಂಪ್ಲೇಂಟನ್ನು ಮಾಡಿಲ್ಲ, ಒಂದು ಎಫ್ ಐ ಆರ್ ಅನ್ನು ಮಾಡಿಲ್ಲ. ಇವ್ರು ಇಷ್ಟೆಲ್ಲ ಬುದ್ಧಿವಂತರು, ಇಷ್ಟೆಲ್ಲ ತಿಳುವಳಿಕೆ ಇರುವಂಥ ಹೋರಾಟಗಾರರಿಗೆ ಈ ರೀತಿ ಆಗ್ತಿದೆ ಅಂತಂದಾಗ ಇವನು ಯಾಕೆ ಮೇಲಧಿಕಾರಿಗಳನ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿಲ್ಲ? ಆಯಿತು, ಅಲ್ಲಿನ ಸ್ಟೇಷನ್ ಏನೋ ಕೊಂಡ್ಕೊಬಿಟ್ಟಿರ್ತಾರೆ, ಓಕೆ ಆಯಿತು.
ಡಿ ಜಿ ಆಫೀಸ್ಗೆ ಹೋಗ್ಬೇಕಿತ್ತು, I G ಆಫೀಸ್ಗೆ ಹೋಗ್ಬೇಕಿತ್ತು, D S P D C P ಹತ್ರ ಹೋಗ್ಬೇಕಿತ್ತು, ಎಸ್ ಪಿ ಹತ್ರ ಹೋಗ್ಬೇಕಿತ್ತು, ಯಾವ್ದಾರು ವಕೀಲರನ್ನ ಇಟ್ಕೊಂಡು ಕೋರ್ಟ್ಗೆ ಹೋಗ್ಬೇಕಿತ್ತು. ಇಷ್ಟೆಲ್ಲ ಮಾಡ್ದಲೇ ಇಷ್ಟು ವರ್ಷಗಳ ಕಾಲ ಸ್ಟೇಜ್ ಮೇಲೆ ಏನೇನೋ ಭಾಷಣಗಳನ್ನ ಮಾಡ್ಕೊಂಡು ಇವತ್ತು ಐ ವಿಟ್ನೆಸ್ ಆಗಿ ಬಂದಿದ್ದಾನೆ. ಎಸ್ ಐ ಟಿ ಅವರು ಫಸ್ಟ್ ಅವನನ್ನು ತನಿಖೆಗೆ ಒಳಗೆ ಒಳಪಡಿಸ್ಬೇಕು. ತುಂಬ ದೊಡ್ಡ ಇಶ್ಯೂ ಇದು, ಇದು ಸಾಮಾನ್ಯವಾದ ಇಶ್ಯೂ ಅಲ್ಲ. ಇವನು ಕೇರಳ ಕುಟ್ಟಿ ಹನ್ನೆರಡು ವರ್ಷದ ಹಿಂದೆ ಒಂದು ಹೆಣ್ಣು ಮಗು ಪಾಪ ಆ ಥರ ಆಗಿ ಸತ್ತಿದೆ ಅಂತ ಅಂದಾಗ ಇವತ್ತು ಬಂದಿದ್ದಾನಲ್ಲ ಇವನೊಬ್ಬ ಗಂಡಸ, ಇವನು ಗಂಡಸ ಇವನು ಇವತ್ತು ಬಂದಿದ್ದಾನೆ. ಅವನು ಭೀಮಾ ಬಿಡಿ, ಅವನೊಬ್ಬ ಯಾರೋ ಪಾಪ ಕಾರ್ಮಿಕನಾಗಿದ್ದಂಥವನು ಏನೋ ಆಗಿರಬಹುದೇನೋ. ಇವನು ಜಯಂತ್ ಟಿ ಹೋರಾಟಗಾರ, ಕೇರಳ ಕುಟ್ಟಿ. ನನ್ನ ಮಗನೇ, ಜನರನ್ನೆಲ್ಲ ಚೂತ್ಯ ಮಾಡ್ತಾ ಇದ್ದೀರಾ ನೀವು, ಜನರನ್ನ ಚೂತ್ಯ ಮಾಡ್ತಿದ್ದೀರೇನ್ರೋ? ಮಹೇಶ್ ಶೆಟ್ಟಿ, ಇಂಥವ್ರನ್ನೆಲ್ಲ ಜೊತೆಲಿ ಇಟ್ಕೊಂಡಿದ್ಯಲ್ಲಪ್ಪ ನೀನು, ಒಂದು ಬುದ್ಧಿ ಬೇಡ? ಇಂಥ ಐ ವಿಟ್ನೆಸ್ ಅನ್ನು ಜೊತೆಲಿ ಇಟ್ಕೊಂಡು ಇಷ್ಟು ದಿನ ಆ ಹೋರಾಟ ಈ ಹೋರಾಟ ಅಂತ ಮಾಡಿ ಇವತ್ತು ಬಂದು ಎಸ್ ಐ ಟಿ ಮುಂದೆ ಬಂದು ಸರೆಂಡರ್ ಆಗ್ತಾನೆ ಅಂತಂದ್ರೆ, ಎಸ್ ಐ ಟಿ ಬರ್ದೇ ಹೋಗಿದ್ರ ಹನ್ನೆರಡು ವರ್ಷಗಳ ಹೆಣ್ಣು ಮಗು ಪಾಪ ಅನ್ಯಾಯ ಆಗಿ ಹೊರ್ಟೋಗ್ತಿದ್ಲಲ್ಲ ಈಗ. ಆಯ್ತು, ಎಸ್ ಐ ಟಿ ಬಂದೇ ಇಲ್ಲ ಅಂತ ಅನ್ಕೊಳ್ಳೋಣ. ಆ ಹನ್ನೆರಡು ವರ್ಷದ ಮಗು ಸತ್ತೋಯ್ತಲ್ಲ, ಅದಕ್ಕೆ ಆತ್ಮಕ್ಕೆ ಶಾಂತಿ ಬೇಡ ನಿನಗೆ? ಈಗ ಎಸ್ ಐ ಟಿ ಬಂತು ಅಂತ ಧೈರ್ಯ ಬಂತು ಇವನಿಗೆ, ಕಚಡ ಲೋಫರ್ಗೆ ಇವನಿಗೆ. ನಾಯಿ ನನ್ನ ಮಕ್ಕಳು, ಟೋಟಲಿ ಬೇಜಾರಾಗೋಯ್ತು ನನಗಿದು. ಲಜ್ಜಿಗೆಟ್ಟ ನಾಚಿಗೆ ಗೆಟ್ಟವನು ಇವತ್ತು ಬಂದಿದ್ದಾನೆ ಆ ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಲಿಕ್ಕೆ. ಆ ಹೆಣ್ಣು ಮಗುಗೆ ಆಗಿರೋದು ಸತ್ಯನೇ, ಆದರೆ ಕರೆಕ್ಟಾಗಿರುವಂತಹ ಜಾಗವನ್ನು ತೋರಿಸು, ಅಸ್ಥಿಪಂಜರವನ್ನು ತೋರಿಸು. ಇವನ ಮೇಲೆ ನನಗೆ ಅನುಮಾನ ಇದೆ, ಯಾಕೆ ಅಂತಂದರೆ ಇವನು ಯುನೈಟೆಡ್ ಮೀಡಿಯಾ ಅನ್ನುವಂತಹ ಒಂದು ಚಾನೆಲ್ ಜೊತೆ ಸೇರಿ ಮಾಡಿರುವಂತಹ ಒಂದಷ್ಟು ವಿಡಿಯೋಗಳನ್ನ ನೀವೆಲ್ಲ ಗಮನಿಸಿ. ಕಾಡಿನಲ್ಲಿ ಹೋಗಿ ಅಸ್ಥಿಪಂಜರವನ್ನು ಹುಡುಕುವಂತಹ ಕೆಲಸಕ್ಕೆ ಕೈ ಹಾಕಿದ್ದ ಇವನು. ನೋಡ್ಬೇಕಾದ್ರೆ ನಾನು ಸ್ವಲ್ಪ ಸ್ವಲ್ಪ ಸೂಕ್ಷ್ಮ ಗಮನಿಸಿ ನೋಡಬೇಕು, ಅದು ಏನೇನು ಆಗ್ತಾ ಇದೆ ಅನ್ನೋದನ್ನು ಕೂಡ ಪರಿಗಣಿಸಬೇಕು. ಪೊಲೀಸ್ ಇಲಾಖೆ ಇದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಎಸ್ ಐ ಟಿ ಅವನನ್ನು ವಶಕ್ಕೆ ಪಡೆದು ಸ್ವಲ್ಪ ಡ್ರಿಲ್ ಮಾಡಬೇಕು. ಫಸ್ಟ್ ಆಫ್ ಆಲ್, ಈ ಹೋರಾಟಗಾರರು ಅಂತ ಯಾರಿದ್ದಾರೆ ಇವರನ್ನ ಕಸ್ಟಡಿಗೆ ತಗೊಂಡು ಬ್ರೈನ್ ಮ್ಯಾಪಿಂಗ್ ಮಾಡಿಬಿಟ್ರೆ ಈ ಪ್ರಕರಣದ ಒಂದು ತಾರ್ಕಿಕ ಅಂತ್ಯ ಕೊಟ್ಟೋಗುತ್ತೆ. ನಾನಿವತ್ತೇನೇ ಮಾತಾಡಿದ್ರೂ ನಮ್ಮ ಜನರ ಮನಸ್ಸಿನಲ್ಲಿ, ಒಂದಷ್ಟು ಜನರ ಮನಸ್ಸಿನಲ್ಲಿ ನನ್ನ ಪ್ರೀತಿಸುವಂತಹ ಜನ ಇದ್ದಾರೆ, ಅದು ನನಗೆ ಗೊತ್ತು, ಅದ್ರ ಮೇಲೆ ಅನುಮಾನನೇ ಇಲ್ಲ. ಪ್ರೀತಿಸುವಂಥವ್ರು ಕಮೆಂಟ್ ಮಾಡದೇ ಇರ್ಬೋದು, ಆದರೆ ಸೈಲೆಂಟಾಗಿ ನೋಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಮರಿಬೇಡಿ. ಸಜ್ಜನರ ಮೌನ ಸುಮ್ಮನೆ ಅಲ್ಲ, ಬಹಳ ದೊಡ್ಡ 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 ದೃಷ್ಟಿಕೋನ ಅವ್ರಿಗಿರುತ್ತೆ. ಮತ್ತು ಅವರ ಪ್ರಾರ್ಥನೆ ಎಷ್ಟರ ಮಟ್ಟಿಗೆ ಫಲಿಸುತ್ತೆ ಅಂತಂದರೆ ನಿಮ್ಮನ್ನೆಲ್ಲ ಸುಟ್ಟಾಕುವಂತಹ ಮಟ್ಟಕ್ಕೆ ಫಲಿಸುತ್ತೆ.
ಜಯಂತ್ ಟಿ ಈಗ ಐ ವಿಟ್ನೆಸ್ ಆಗಿ ಬಂದಿದ್ದಾನೆ. ಅವನನ್ನು ಫಸ್ಟ್ ಕಸ್ಟಡಿಗೆ ತಗೋಬೇಕು, ಎಫ್ ಐ ಆರ್ ಮಾಡಿ, ದಯವಿಟ್ಟು ಅವನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿ. ಇವ್ರುಗಳಿಂದ ಏನೋ ಒಂದು ದೊಡ್ಡ ಷಡ್ಯಂತ್ರಗಳು ಕಾಣಿಸ್ತಾ ಇವೆ, ಜನರಿಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಎಸ್ ಐ ಟಿ ಅವರು ಸೂಕ್ಷ್ಮವಾಗಿ ಗಮನಿಸಿ, ಏನೋ ಒಂದು ಕ್ಷೇತ್ರದ ವಿರುದ್ಧನೋ ಏನೋ ಇವರಲ್ಲೊಂದು ಪ್ಲ್ಯಾನ್ ಅಂತೂ ಕಾಣಿಸ್ತಾ ಇದೆ. ಆ ಪ್ಲ್ಯಾನನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಪಾಪ ಮಾಧ್ಯಮ ಮಿತ್ರರು ಕೂಡ ಆ ವ್ಯಕ್ತಿಯನ್ನು ಕೇಳಿದ್ರು, ಇಷ್ಟು ದಿನ ಎಲ್ಲೋಗಿದ್ದಪ್ಪ ನೀನು, ಇವಾಗ ಬಂದಿದೆಯಲ್ಲ ಅಂತಂದ್ರೆ ಅವತ್ತಿನ ಪೊಲೀಸ್ ಮೇಲೆ ನಂಗೆ ನಂಬಿಕೆ ಇರಲಿಲ್ಲ. ಬೇಡ, ಪೊಲೀಸ್ ಮೇಲೆ ನಂಬಿಕೆ ಯಾಕೆ? ಹೋಗು ಡಿ ಐ ಜಿ ಆಫೀಸ್ಗೆ ಹೋಗು, ಡಿ ಜಿ ಆಫೀಸ್ಗೆ ಹೋಗು, I G ಆಫೀಸ್ಗೆ ಹೋಗು. ಅಲ್ಲೂ ಕೊಂಡ್ಕೊಂಡಿದ್ದಾರೆ ಅನ್ಸಿದ್ರೆ ನಿನಗೆ ವಕೀಲರ ತಂಡ ಇದೆಯಲ್ಲಪ್ಪ ಕೇರಳ ಕುಟ್ಟಿ, ಹೋಗುವೆ ಕೇರಳ ಕುಟ್ಟಿ ಕರ್ಕೊಂಡೋಗಿ ಲಾಯರ್ಗಳನ್ನ ಕರ್ಕೊಂಡೋಗಿ ಅಪೀಲ್ ಮಾಡಿಸುವೆ ಕೋರ್ಟಿಗೆ. ಅದು ಅದಕ್ಕೂ ಜಡ್ಜ್ಗಳನ್ನೂ ಕೂಡ ಕೊಂಡ್ಕೊಬಿಟ್ಟಿದ್ರು ಅಂತ ಹೇಳ್ತೀರಾ ನೀವು. ಇವತ್ತು ನೋಡಿ, ನೀವು ಇತಿಹಾಸ ತೆಗೆದುಕೊಂಡು ಬಂದು ನೋಡಿ, ಕೆಟ್ಟವರು ಯಾವತ್ತೂ ಸಮಾಜಕ್ಕೆ ಇವನು ಕೆಟ್ಟವನು ಅಂತ ಕಾಣಿಸ್ಲಿಲ್ಲ. ಮಹಾಭಾರತದಲ್ಲಿ ಪಾಂಡವರು ಯುದ್ಧವನ್ನು ಗೆಲ್ಲುವವರೆಗೂ ಕೃಷ್ಣ ಕೆಟ್ಟವನಾಗೆ ಕಾಣಿಸ್ತ. ರಾಮಾಯಣದಲ್ಲಿ ರಾಮ ರಾವಣನನ್ನ ಸಂಹಾರ ಮಾಡುವವರೆಗೂ ರಾಮ ಕೆಟ್ಟವನಾಗೆ ಕಾಣಿಸ್ತ. ಇತಿಹಾಸವನ್ನು ತೆಗೆದುಕೊಂಡು ನೋಡ್ಕೊಂಡು ಬನ್ನಿ. ಇವತ್ತು ನಾನಾಗಿರ್ಬೋದು, Kirik keerthi ಆಗಿರ್ಬೋದು, vasanth giliyar ಆಗಿರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಆಗಿರಬಹುದು, ಪುನೀತ್ ಕೆರೆಹಳ್ಳಿ ಆಗಿರಬಹುದು, ಅಜಿತ್ ತನಮಕ್ಕನವರಾಗಿರ್ಬೋದು, ರಾಕೇಶ್ ಶೆಟ್ಟಿ ಆಗಿರಬಹುದು, ರಿಪಬ್ಲಿಕ್ ಕನ್ನಡ ಜಯಪ್ರಕಾಶ್ ಶೆಟ್ಟರಾಗಿರ್ಬೋದು, ಅಥವಾ ಇನ್ನೊಂದಷ್ಟು ಜನ ಯಾರು ಸತ್ಯದ ಹೋರಾಟ ಮಾಡ್ತಾ ಇದ್ದೀರೋ, ನಾವೆಲ್ಲ ಇವತ್ತು ನಿಮ್ಮ ಕಣ್ಣಿಗೆ ಕೆಟ್ಟದಾಗಿ ಕಾಣಿಸ್ತಾ ಇದ್ದೇವೆ. ಕೆಟ್ಟದಾಗಿ ಕಾಣಿಸ್ತಾ ಇರೋದಕ್ಕೆ ನಮ್ಗೆ ಯಾವುದೇ ರೀತಿಯ ಮನಸ್ಸಿನಲ್ಲಿ ಇಷ್ಟು ಸಣ್ಣ ಭಾವನೆ ಕೂಡ ಇಲ್ಲ, ಕೆಟ್ಟ ಭಾವನೆ ಕೂಡ ಇಲ್ಲ, ಮನಸ್ಸಿನಲ್ಲಿ ಘಾಸಿ ಕೂಡ ಇಲ್ಲ, ಭಯ ಕೂಡ ಇಲ್ಲ. ನಾವು ಹೋರಾಡ್ತಾ ಇರೋವಂಥದ್ದು ಸತ್ಯದೆಡೆಗೆ. ಆ ಸತ್ಯ ನಮ್ಮ ಹತ್ರ ಬರುತ್ತೆ, ಸತ್ಯದಲ್ಲಿ ನಾವು ಗೆಲ್ತೇವೆ. ಆ ಗೆದ್ದ ದಿವಸ ಯಾರ್ಯಾರು ನಮ್ಮನ್ನ ವಿಲನ್ ರೀತಿ ನೋಡ್ತಾ ಇದ್ದೀರಿ, ಕೆಟ್ಟ ಮನುಷ್ಯನ ರೀತಿ ನಮ್ಮನ್ನ ಪರಿಗಣಿಸ್ತಾ ಇದ್ದೀರಿ, ಅವತ್ತು ನಿಮಗೆಲ್ಲರಿಗೂ ಅರ್ಥ ಆಗುತ್ತೆ, ಸತ್ಯದೊಟ್ಟಿಗೆ ಇದ್ದವನಿಗೆ ಗೆಲುವು ಖಚಿತ ಖಚಿತ ಖಚಿತ. ನನ್ನ ಬಗ್ಗೆ ಸಾವಿರ ಮಾತಾಡಿ, ನಮ್ಮೆಲ್ಲರ ಬಗ್ಗೆ ಸಾವಿರ ಮಾತಾಡಿ, ಸತ್ಯವನ್ನು ಗಟ್ಟಿಯಾಗಿ ನಂಬಿಕೊಂಡು ಕೂತವನಿಗೆ ಸೋಲಿಲ್ಲ, ಸೋಲಿಲ್ಲ, ನಮಗೂ ಕೂಡ ಸೋಲಿಲ್ಲ. ಕ್ಷೇತ್ರದ ಘನತೆಯನ್ನು ಕಾಪಾಡ್ತೇವೆ, ಕ್ಷೇತ್ರದ ರಕ್ಷಿಸ್ತೇವೆ, ಕ್ಷೇತ್ರಕ್ಕೆ ಆಗ್ತಾ ಇರುವಂತಹ ಅಪಮಾನವನ್ನ ತಡೆದು ನಿಲ್ಲಿಸ್ತೇವೆ. This is our challenge. Jayanth ಟಿಯನ್ನು ಕಸ್ಟಡಿಗೆ ತಗೊಳ್ಳಿ. ಎಸ್ ಐ ಟಿ ಅಧಿಕಾರಿಗಳೇ, ಭಾಳಷ್ಟು ಡಾಕ್ಯುಮೆಂಟ್ಸ್ ಆ ಮನುಷ್ಯನ ಹತ್ರ ಇದೆ, ದಯವಿಟ್ಟು ಕಲೆಕ್ಟ್ ಮಾಡುವಂಥ ಕೆಲಸ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ನಮಸ್ಕಾರ.